ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮಾರ್ಚ್ ತಿಂಗಳಿನಲ್ಲಿ ಮೀನರಾಶಿಯ ಒಂದು ಶುಭ ಫಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಮಾಜದಲ್ಲಿ ವಿಶೇಷವಾದಂಥ ಜ್ಞಾನವನ್ನು ಹೊಂದಿ ಮತ್ತೊಬ್ಬರಿಗೆ ತಿಳುವಳಿಕೆಯನ್ನು ನೀಡುತ್ತಿರುವಂಥ ಈ ಮೀನರಾಶಿಯವರು ಈ ಮಾರ್ಚ್ ತಿಂಗಳಿನಲ್ಲಿ ತುಂಬ ವಿಶೇಷವಾದಂಥ ಲಾಭವನ್ನು ಪಡೆಯಲಿದ್ದಾರೆ. ಮೀನರಾಶಿಯ ಅಧಿಪತಿಯು ಶುಕ್ರನ ಮನೆಯಲ್ಲಿ ಇರುವುದು ಹಾಗೂ ಗುರುವಿನ ಮನೆಯಲ್ಲಿ ಶುಕ್ರ ಇರುವುದು, ಗ್ರಹ ಸಂಚಾರ ಹಾಗೂ ಗ್ರಹಗಳ ಬದಲಾವಣೆಯಿಂದ ಮೀನರಾಶಿಗೆ ಅತಿ ಹೆಚ್ಚು ಲಾಭ ಸಿಗುವಂತಹ ಶುಭ ವೇಳೆಯಾಗಿರುತ್ತದೆ. ಮೀನರಾಶಿಯು ಶುಕ್ರ ಹಾಗೂ ರಾಹು ಇರುವ ಕಾರಣ ರಾಶಿಯಲ್ಲಿ ತುಂಬ ವಿಶೇಷವಾದಂಥ ಲಾಭವನ್ನು ಪಡೆದು ಆಭರಣ, ಮನೆ ಹಾಗೂ ವಾಹನ ಹಾಗೂ ಮದುವೆ ಇನ್ನಿತರ ಶುಭ ಕಾರ್ಯಗಳನ್ನು ವಿಶೇಷವಾಗಿ ನಡೆಯಲಿದೆ. ಮೀನರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಆಸ್ತಿಗೆ ಸಂಬಂಧಿಸಿದಂಥ ಯೋಗಗಳು ಅತಿ ಹೆಚ್ಚಾಗಿ ಪಡೆಯಲಿದ್ದಾರೆ. ಮೀನರಾಶಿಗೆ ಹನ್ನೆರಡನೇ ಸ್ಥಾನದಲ್ಲಿ ಶನಿ ಇರುವ ಕಾರಣ ಶುಭ ವೆಚ್ಚಗಳು ಹೆಚ್ಚಾಗಿ ಬರಲಿದೆ. ಮೀನರಾಶಿಗೆ ಸಂಬಂಧದಲ್ಲಿ ಕೆಲವು ಬಿರುಕುಗಳು ಇರುವ ಕಾರಣ ಸಂಬಂಧದಲ್ಲಿರುವಂತಹ ಜನರೊಂದಿಗೆ ಮಾತನಾಡುವಾಗ ಸ್ವಲ್ಪ ಗಮನವಿಟ್ಟು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೃಷ್ಟವಾದ ದೇವರು ವಿಷ್ಣು ದೇವರು. ಅದೃಷ್ಟವಾದ ಬಣ್ಣ ಸುವರ್ಣ ಬಣ್ಣ. ಅದೃಷ್ಟವಾದ ಸಂಖ್ಯೆ ಐದು. ಅದೃಷ್ಟವಾದ ವಾರ ಮಂಗಳವಾರ. ಈ ಮೀನರಾಶಿಗೆ ವಿಶೇಷವಾದಂತಹ ಲಾಭ ಇರುವ ಕಾರಣ ಇವರು ವಿಷ್ಣುವಿನ ದೇವರಿಗೆ ದೀಪವನ್ನು ಹಚ್ಚಿ ತನ್ನ ಇಷ್ಟಾರ್ಥವನ್ನು ಮಾಡಿಕೊಂಡು ತನ್ನ ಪರಿಹಾರವನ್ನು ವಿಶೇಷವಾಗಿ ಮಾಡುವುದರ ಮೂಲಕ ಈ ಮಾರ್ಚ್ ತಿಂಗಳಿನಲ್ಲಿ ಮೀನರಾಶಿಯವರು ಅತಿ ಹೆಚ್ಚು ಲಾಭವನ್ನು ಪಡೆದುಕೊಳ್ಳಿ ಅಂತ ಕೇಳಿಕೊಳ್ಳುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.